ಮುಳ್ಳು ಸೌತೆ ಪಂಡ ಒಂದು ಮಳೆಗಾಲ ಮಾತ್ರ ಆಪಣ ಈ ಕೃಷಿ. ಮೇಗ್ ಸಾಧಾರಣ ಬಿತ್ತು ಪಾಡಿನ ಎಂಕಲ ಜೂನ್ ಜುಲೈ ಆಗಸ್ಟ್ ಒಂಜಿ ಮೂಜಿ ತಿಂಗಳು ಎಡ್ಡೆ ಸೀಸನ್ ಬರ್ಪುಂಡು. ಬುಕ್ಕ ದುಂಬು ಬೂರ್ನ ಆಪುಜಿಂದು.
ರಾತ್ರಿ ಮಾತ ತೋಟಗು ಜಟ್ಟಿ ಚೇಂಜ್ ಮಲ್ಪರ ಐಕ್ ನೆಕ್ ಪೋಂದಿಪ್ಪ. ಇತ್ತೆ ರಾತ್ರಿ ಪೂರ ನೆಕ್ ಪಂಜಿಲು ಬರ್ಪ, ಬೊಕ್ಕ ಮುಳ್ಳು ಒಂಜಿ ಬರ್ಪುಂಡು, ಕಡಮ ಬರ್ಪುಂಡು, ಇಂಚ ಮಾತ ಸಮಸ್ಯೆ ಉಂಡು.
ಗೌರ್ಮೆಂಟ್ ಆಫೀಸ್ ಬೇಲೆಗ್ ಇತ್ತೆ ಜಾಬ್ ರಡ್ಡ್ ರಡ್ಡ್ ವರ್ಷ ರಡ್ಡ್ ವರ್ಷ ಅಂದ್ ರಡ್ಡ್ ಆಫೀಸ್ ಇತ್ತೆ ಅಕ್ಷರದಾಸೋಡ್ಲ BCM ಉಂಡ. ಬೊಕ್ಕ ಇಲ್ಲಲ್ದಕ್ಲೆನ ಒಪಿನಿಯನ್ ಅಂಚೆನೆ ಒಂಜಾ ಕೃಷಿ ಕೊರಡೊಂದು ಒಂಜಾ ಪರ್ಮನೆಂಟ್ ಬೇಲೆ ಬೋಡೊಂದು ಎನ್ನ ಅಪ್ಪನಕ್ಲೆನ ಒಪಿನಿಯನ್. ಅಂಚ ಫಸ್ಟ್ ಗೊರ ಒಂತೆ ಬಂಗ ಆಪುಂಡು, ಬೊಕ್ಕ ಅಡ್ಜಸ್ಟ್ ಆಪುಂಡು.
25 ಎಂಕಲ ದೈ ನಡ್ತ ದೈ ನಡ್ದು ಅದು ಸಾಧಾರಣ ಒಂಜಿ 35-40 ದಿವಸ ನಂಗೆ ಕೊಯ್ಯರ್ ತಿಕ್ಕುಂಡು ಎಂಕ್ಲೆ. ಐಡ್ದು ಬುಕ್ಕ ಸ್ಟಾರ್ಟಿಂಗ್ ಮಾಡಿ ಒಂಜಿ ರಡ್ಡರೆ ತಿಂಗಳು ಬರ್ಪುಂಡು.
ನಮಸ್ತೆ ವೀಕ್ಷಕರೇ, ನಮ್ದು ಕೃಷಿ ಪ್ರಧಾನವಾದಂತಹ ರಾಜ್ಯ. ಅದರಲ್ಲೂ ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಯವ ಕೃಷಿಗೆ ಅನೇಕ ಮಂದಿ ಅವಲಂಬಿತರಾಗಿದ್ದಾರೆ. ಅದು ಬಸಳೆ ಆಗಿರ್ಬೋದು, ಅಥವಾ ಸೋರೆಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ತೊಂಡೆಕಾಯಿ ಆಗಿರ್ಬೋದು, ಈ ತರ ಅನೇಕ ಕೃಷಿಯನ್ನ ಮಾಡ್ತಾರೆ. ಅದೇ ರೀತಿ ಇವತ್ತು ನಾವು ಒಂದು ವಿಶೇಷವಾದ ಕೃಷಿಯನ್ನು ನೋಡೋಕ್ಕೋಸ್ಕರ ಬಂದಿದ್ದೀವಿ. ಅದು ಬೆಳ್ತಂಗಡಿ ತಾಲೂಕಿನ ಬಂದಾರು ಗ್ರಾಮದ ನಿರ್ಮೂಲ ಅನ್ನುವಂಥ ಜಾಗದಲ್ಲಿ ಒಟ್ಟು 4 ಎಕರೆ ಜಾಗದಲ್ಲಿ ಮುಳ್ಳು ಸೌತೆ ಕೃಷಿಯನ್ನ ಮಾಡಿದ್ದಾರೆ. ಈ ಒಂದು ನಿರ್ಮೂಲ ಜಾಗದ ಶಿವಪ್ಪ ಗೌಡ ಅವರ ಇಬ್ಬರು ಪುತ್ರರು, ಒಬ್ರು ಧರಣಪ್ಪ ಅನ್ನುವಂಥವ್ರು, ಇನ್ನೊಬ್ರು ಗಿರಿಧರ್ ಅನ್ನುವಂಥವ್ರು, ಇಬ್ಬರು ಸೇರ್ಕೊಂಡು ಈ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಕಳೆದ 15 ವರ್ಷಗಳಿಂದ ಈ ಒಂದು ಕೃಷಿಯನ್ನ ಮಾಡ್ಕೊಂಡು ಅದರಿಂದ ಅನೇಕ ಲಾಭವನ್ನು ಕೂಡ ಪಡ್ಕೊಂಡಿದ್ದಾರೆ. ನೋಡ್ಬೋದು ಈ ಒಂದು ಜಾಗ ಎಷ್ಟೊಂದು ವಿಸ್ತಾರವಾಗಿದೆ ಅಂತ ಹೇಳಿದ್ರೆ ಒಳ್ಳೆ ಮದುವೆ ಚಪ್ಪರ ಹಾಕಿದ ರೀತಿ ಕಾಣಿಸ್ತಾ ಇದೆ. ಆ ಬಹಳ ಅಂದವಾಗಿ ಕಾಣಿಸ್ತಾ ಇದೆ. ಎಲ್ಲಾ ಕಡೆ ನೋಡ್ಬೋದು ನೀವು ಮುಳ್ಳು ಸೌತೆಯನ್ನ. ಅದು ಕೃಷಿ ಅಂತ ಹೇಳಿದ್ರೆ ಸಾಮಾನ್ಯ ಕೃಷಿ ಅಲ್ಲ, ಬಹಳ ಅದ್ಭುತವಾದಂತ ಕೃಷಿ. ಅದಕ್ಕೆ ಅನೇಕ ಶ್ರಮ ಕೂಡ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಜಾಸ್ತಿ ಮಳೆ ಬಂದ್ರೂ ಆಗೋದಿಲ್ಲ, ಜಾಸ್ತಿ ಬಿಸಿಲು ಬಂದ್ರೂ ಕೂಡ ಆಗೋದಿಲ್ಲ. ಹಾಗಾಗಿ ಆ ಒಂದು ನಮ್ಮ ಏನಿದೆ ಆ ನಮ್ಮ ಒಂದು ಈ ಮಳೆಯ ಸಂದರ್ಭದಲ್ಲಿ ಆ ಒಂದು ಹವಾಮಾನಕ್ಕೆ ಅನುಗುಣವಾಗಿ ಈ ಒಂದು ಕೃಷಿಯನ್ನ ಮಾಡ್ತಾರೆ. ಅದಕ್ಕೆ ತಕ್ಕನಾಗಿ ಅದರ ಇಳುವರಿ ಕೂಡ ಮಾಡ್ತಾರೆ. ಈಗಾಗಲೇ ಅನೇಕ ಈ ಮುಳ್ಳು ಸೌತೆಯನ್ನ ಕೊಯ್ಲು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಬೆಳಗಿನ ಜಾವನೇ ಈ ಒಂದು ಕೊಯ್ಲು ಕೂಡ ಮಾಡ್ತಾರೆ. ಮಾರುಕಟ್ಟೆ ಕೂಡ ಅದನ್ನ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಬೆಳಗಿನ ಜಾವನೇ ಆ ಇಬ್ರು ಅಣ್ಣ ತಮ್ಮಂದಿರು ಸೇರ್ಕೊಂಡು ಇದರ ಇಳುವರಿ ಕೂಡ ಮಾಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ಪಡ್ಕೊಳ್ಳೋಣ. ಅದರ ಬಗ್ಗೆ ಮಾತಾಡೋಕೆ ಗಿರಿಧರ್ ಹಾಗೂ ಧರಣಪ್ಪ ನಮ್ ಜೊತೆ ಇದ್ದಾರೆ.
ಓಕೆ ಗಿರಿಧರ್ ಅವರೇ, ನಾವೀಗ ಈ ಸ್ಪಾಟ್ ಬಂದಿದ್ದೀವಿ. ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮುಳ್ಳು ಸೌತೆ ಎಲ್ಲ ಕಡೆ ಕಾಣಿಸ್ತಾ ಇದೆ. ಈ ಒಂದು ಕೃಷಿಯನ್ನ ನೀವು 15 ವರ್ಷಗಳಿಂದ ಮಾಡ್ಕೊ ಬರ್ತಾ ಇದ್ದೀರಾ. ಸೊ ಈ ಕೃಷಿಯ ಬಗ್ಗೆ ಇದರ ವಿಶೇಷತೆ ಏನು ಅಂತ ಹೇಳ್ಬೋದಾ ಅಂತ?
ಈ ವರ್ಷ ಈ ಕೃಷಿ ಎಂಕಲ ಸಾಧಾರಣ ಎಂಕಲ ಅಜ್ಜನ ಕಾಲ ಹೊಡ್ದು ಮಲ್ತೊಂದುಲ್ಲ. ಗದ್ದೆ ಕೆಲಸ ಮಲ್ತೊಂದಿತ್ತ. ಇತ್ತೆ ಎಂಕಲ ಗದ್ದೆ ಕೆಲಸ ಉಂತಾದ್ ಇತ್ತೆ ತರಕಾರಿ ಕೃಷಿ ಮಲ್ತೊಂದುಲ್ಲ. ಈ ಜಾಗ ಸಾಧಾರಣ ಎಂಕಲ ಕಾಲೇಜ್ ಬುಡ್ದು ಎಂಕ್ ಅಣ್ಣೆ ತಮ್ಮೆ ಎಂಕಲ ಎರಡು ಜನ ಸೇರ್ದು ಒಟ್ಟುಗು ಇಂದೇನೆ ಮಲ್ತೊಂದು ಜಾಸ್ತಿ ಕೃಷಿ, ಹೈನುಗಾರಿಕೆ ಉಂಡು, ತೋಟ ಉಂಡು, ತೆಂಗು ಬಾಳೆ ಪೂರಾ ಕೃಷಿಲ ಮಲ್ತೊಂದುಲ್ಲ ಒಟ್ಟುಗು. ಈ ಜಾಗಡ್ ಈ ಸೌತೆ ಮುಳ್ಳು ಸೌತೆ ಮಲ್ತಾರೆ ಜಾಸ್ತಿ. ಮೂಜಿ ಹಿಡ್ದು 4 ಎಕರೆ ಜಾಗ ಮುಟ್ಟ ಉಂಡು.
ಈ ಒಂಜಿ ಪಾಯಿಂಟ್ ಪಂಡರ್ ಕಾಲೇಜ್ ಬುಡಿಯ ಅಂದ್. ಸೊ ಮಸ್ತ್ ಜನ ಕಾಲೇಜ್ ಪೋದು ಹೈಯರ್ ಸ್ಟಡೀಸ್ಗೋಸ್ಕರ ಪೋಪಿರ್, ಬಟ್ ನಿಕ್ಲು ಕಾಲೇಜ್ ಬುಡ್ದು ದುವೇ ಕೃಷಿ ಮನ್ಪೊಡು ಪಂದ್ ದಾಯ ನಿಕ್ಲೆ ಮನಸಾಂಡ್ ಅಂದ್?
ಪಂಡ ಎಂಕಲ ಅಪ್ಪಲ ಮಲ್ತೊಂದು ಇತ್ರ ಕೃಷಿ. ಐಕೋಸ್ಕರ ಎಂಕಲ್ಲ ಮತ್ತ ದೂರ ದೂರ ಬೋಡ ಏನಾದ ಕೃಷಿ ಭೂಮಿ ಉಂಡು ಎಂಕಲ್ಡ ಜಮೀನು. ಐನ ಎಂಕಲ್ಲ ಮೂಲೆ ಊರುಡೆ ಉಂತೇರ್ ರಡ್ಡ್ ಜನ ಅಂಚ.
ಓಕೆ, ಮುಖ್ಯವಾದ ಈ ಮುಳ್ಳು ಸೌತೆ ಕೃಷಿ ದಾಯಗೋಸ್ಕರ ಮಂತೊಂದುಲ್ಲರ್? ಅವೇ ಮುಳ್ಳು ಸೌತೆನೆ ಮುಖ್ಯವಾದ.
ಮುಳ್ಳು ಸೌತೆ ಪಂಡ ಒಂದು ಮಳೆಗಾಲ ಮಾತ್ರ ಆಪಣ ಈ ಕೃಷಿ. ಮೇಗ್ ಸಾಧಾರಣ ಬಿತ್ತು ಪಾಡಿಯನ ಎಂಕಲ ಜೂನ್ ಜುಲೈ ಆಗಸ್ಟ್ ಒಂಜಿ ಮೂಜಿ ತಿಂಗಳು ಎಡ್ಡೆ ಸೀಸನ್ ಬರ್ಪುಂಡು. ಬುಕ್ಕ ದುಂಬು ಬೂರ್ನ ಆಪುಜಿಂದು ಜಾಸ್ತಿ ವಿಪರೀತ ಬರ್ಸೋಲ ಆಪುಜಿ. ನೆಕ್ ನೀರುನ್ ತರಬಲ್ಲಿ ಮುದೆಲ್ಡ್.
ಸೊ ಐಕ್ ಎಂಚಿನ ಪುಣಿಕ್ಲು ವ್ಯವಸ್ಥೆ ಮನ್ಪೋರು ಜಾಸ್ತಿ ನೀರು ಉಂತೆರ ಬಲ್ಲಿಂದ ಐಕ್ ಬೇತೆ
ಎತ್ತರ ಪ್ರದೇಶ ಆವಡೈಕ್ ಕಂಡೋಡು ಮಾತ್ರ ನೀರುಂತರ ಕಂಡದ ಜಾಗ ಮಾತ್ರ ಲೆವೆಲ್ ಆಪುಜಿ ಅವು ಕೃಷಿ. ನೀರುಂತುನ ಕುರಿಪುಂಡು ಅಂಚ ಐಕ್ ಮಣ್ಣು ಮಾತ ಪಾಡ್ದು ಏರ್ಪುದು ನಮ್ಮ ಮಟ್ಟ ಮಲ್ಪುಡು ಜಾಸ್ತಿ. ಅಂಚ ಮಲ್ತನೆ ಮತ್ತೆ ಎಡ್ಡೆ ಕೃಷಿ ಇಳುವರಿ ಬರ್ಪುಂಡು ಎಡ್ಡೆ.
ಓಕೆ, ಎತ್ತ ಮಾರುಕಟ್ಟೆ ಎಂಚ ನಿಕ್ಲು ಏತ್ ಗಂಟೆ ಏನು ಕೊಯ್ದು ಕೊನಪರ್ ಐತ ಮಾರುಕಟ್ಟೆ ಪುರ ಒಲ್ಪ ಪುರ ಉಂಡು?
ಮಾರುಕಟ್ಟೆ ಬಂಡ ಎಂಕಲ ವಾರಡು 4 ದಿನ ಕಂಟಿನ್ಯೂ ಕೊಯ್ಯೊಂದುಲ್ಲ. ಕೆಲವು ಸರ್ತಿ ಎಂಕ್ಲೆ ಓಲನ ಕಾರ್ಯಕ್ರಮ ಇತ್ತಿನ ಪಾರ ಅಂಡ ಹೆಚ್ಚು ಕಮ್ಮಿ ಕೊಯ್ಪುಜ, ಮಣದಾನಿ ಕೊಯ್ಪುಣ. ಮಣದಾನಿ ಕೊಯ್ಯಿನ ನಾವು ಒಂಚೂರು ಕಲರ್ ಡಿಫರೆನ್ಸ್ ಬರ್ಪುಂಡು, ಐಕ್ ರೇಟ್ ಕಮ್ಮಿ ಪಾಡ್ಬೇರೆ ಎಂಕ್ಲೆ. ಎಂಗ್ಲ ಮಾರುಕಟ್ಟೆ ಸ್ಥಳೀಯ ಮಾರುಕಟ್ಟೆ ಒಲ್ಲ ಕೊರ್ಪುಜ. ಎಂಗ್ಲ ಸೀದಾ ಮಂಗಳೂರಿಗೆ ಕೊರ್ಪುಣ. ಐನ ಓನರ್ ಬಸೀರು ಬಂಡದು ಒರಿ ಉಲ್ಲೇರಿ. ಅಂಚ ಮುಲ್ತು ಪಾಡ್ದು ಗೂಡ್ಸುಡು ಪಾಡ್ದು ಕಡಪುಂಡು ಎಂಕ್ಲ.
ಓಕೆ, ಎಂದು ನೆಕ್ ಏತ್ ಟೈಮ್ ಪೂರ ಬೋಡಾಪುಂಡು ನಿಕ್ಲು ಏತ್ ತಿಂಗಳು ಈ ಒಂಜಿ ಕೃಷಿನ ಮನ್ಪೊಡಾಪುಂಡು, ಏತ್ ಸಮಯದ ಕೊಯ್ಲು ಮನ್ಪೊಡಾಪುಂಡು?
ಒಂದಿತ್ತ ಈ ಮುಳ್ಳು ಸೌತೆ ಮುಗಿಯಟ್ಟಿಗೆ ಎಂಗ್ಲ ಸೂರ್ಯಕಾಯಿ ಮನ್ಪುವ. ಐಡ್ದು ಒಂತೆ
ಓ ತಿಂಗಳು ನೇ ಮನ್ಪೊಡಾಪುಂಡು ಎಕ್ಸ್ಪೆಷಲ್ ಅದೇ?
ಈ ಮುಳ್ಳು ಸೌತೆಗ ಮುಳ್ಳು ಸೌತೆಗೆ ಮೇ ಹಿಡ್ದು ಸ್ಟಾರ್ಟ್ ಮಲ್ಪುಡು ನಮ್ಮ. ಮೇ ಸಾಧಾರಣ 25 ಎಂಕಲ ದೈ ನಡ್ತ. ದೈ ನಡ್ದು ಅದು ಸಾಧಾರಣ ಒಂಜಿ 35-40 ದಿವಸ ನಂಗೆ ಕೊಯ್ಯರ ತಿಕ್ಕುಂಡು ಎಂಕ್ಲೆ. ಐಡ್ದು ಬುಕ್ಕ ಸ್ಟಾರ್ಟಿಂಗ್ ಮಾಡಿ ಒಂಜಿ ರಡ್ಡರೆ ತಿಂಗಳು ಬರ್ಪುಂಡು. ಕೊಯ್ಯರ ತಿಕ್ಕುಂಡು ಎಡ್ಡೆ ಫಸಲು ಬರ್ಪುಂಡು.
ಇಂದಿತ್ತ ಸಾವಯವ ಕೃಷಿ. ನಿಕ್ಲು ನೆಕ್ಕ ಗೊಬ್ಬರ ಕೂಡ ಬೋಡಾಪುಂಡು. ನಿಕ್ಲು ಈ ಗೊಬ್ಬರ ಪೂರ ಒಲ್ಪದ ವ್ಯವಸ್ಥೆ ಮಂತೊಂದುಲ್ಲ?
ಗೊಬ್ಬರ ಎಂಕಲ್ನ ಇಲ್ಲ, ಹೈನುಗಾರಿಕೆ ಮಲ್ತೊಂದುಲ್ಲ. ಹೈನುಗಾರಿಕೆ ಐಡ್ದು ಬುಕ್ಕ ನೆಕ್ ಕುರಿ ಗೊಬ್ಬರ ಪಾಡ್ಪ ನಡ್ನಾಗ. ಬುಕ್ಕ ರಾಸಾಯನಿಕ ಗೊಬ್ಬರ ಏಪಲ್ನವ್ರವ್ರ ಪಾಡ್ಬಾತೆ 15 ದಿನಕ್ಕೊರ ಬಲಸಬ ಜಾಸ್ತಿ.
ಓಕೆ, ಇತ್ತೆ ಪುಲ್ಪ ಪಂಡ ನಿಕ್ಲು ಇತ್ತೆ ಎಂಕ್ಲು ಮುಳ್ಳು ಸೌತೆ ಮಂತೊಂದುಲ್ಲ ಅಂದ್. ನೆಕ್ಸ್ಟ್ ನಿಕ್ಲು ಸ್ಟೆಪ್ ಬೈ ಸ್ಟೆಪ್ ಬೇತೆ ಬೇತೆ ಕೂಡ ಕೃಷಿ ಮಂತೊಂದುಲ್ಲ. ಸೊ ವಾವಾ ತಿಂಗಳು ನಿಕ್ಲು ಓಪುರ ಕೃಷಿ ಮನ್ಪುವರು?
ಇತ್ತೆ ಒಂದು ಇತ್ತೆ ನಾನು ಒಂಜಿ ಇತ್ತೆ ಒಂಜಾರ ರಡ್ಡು ತಿಂಗಳು ಆಂಡ್ ಕೊಯ್ಯರ ಸ್ಟಾರ್ಟ್ ಒಂಜಿ ತಿಂಗಳು ತಿಕ್ಕೊಂಡು ನಾನು ಎಂಕ್ಲೆ ಕೊಯ್ಯರ. ನಾನು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಹಿಡ್ದು ಬುಕ್ಕ ಸೂರ್ಯಕಾಯಿ ಮಲ್ಪುನೆಟ್ಟು ಒಂದೇ ಜಾಗಡ್ ಬರಪ್ಪ.
ಓಕೆ, ಕಂಪ್ಲೀಟ್ 4 ಎಕರೆ ಜಾಗಡ್ಲ
ಪೂರ ಮಲ್ತೊಂದಿಪ್ಪು ಮಲ್ತೊಂದಿಪ್ಪು.
ಬೊಕ್ಕ ನೆತ್ತ ಪನ್ಪರ್ದ ಮಾರ್ಕೆಟ್ ನೆತ್ತ ಪ್ರೈಸ್ ಏತ್ ಉಪ್ಪುಂಡು ಇಂಚ ಒಂಜಿ?
ಪ್ರೈಸ್ ಮುರಾನಿ ಸ್ಟಾರ್ಟಿಂಗ್ 70 ರೂಪಾಯಿ ತಿಕ್ಕೊಂದಿತ್ತು. ಇತ್ತೆ ಮುರಾನಿ ದೀಪ ಒಂದು ಚೌತಿದ ಪ್ರಯುಕ್ತ ಅಪಗ 70 ಇತ್ತು, ಇತ್ತೆ 50 ರೂಪಾಯಿ ಉಂಡು ಇತ್ತೆ.
ಏತ್ ಕ್ವಿಂಟಲ್ ಮುಟ್ಟ ನಿಕ್ಲೆಗ್ ಈ ಮುಳ್ಳು ಸೌತೆ ತಿಕ್ಕೊಂಡು ನಿಕ್ಲೆ ವಾರೋಗ ಅಥವಾ ದಿನಕ್ಕೂ ಮಾರುನ ಎಂಚ?
ದಿನ ಲೆಕ್ಕ, ವಾರ ಲೆಕ್ಕ ಪಂಡ ಒಂಜಿ 35 40 ಬರ್ಪುಂಡು ಇತ್ತೆ. ಹೊರ ಹೊರ ಕೊಯ್ನಾಗ ಒಂಜಿ 12 13 ಕ್ವಿಂಟಲ್ ಬರ್ಪುಂಡು.
ನಿಕ್ಲು ನೆಕ್ಕೋಸ್ಕರ ನಿಕುಲೇ ಅಣ್ಣ ತಮ್ಮ ಮಾತ್ರ ಉಪ್ಪುನ ಅಥವಾ ನಿಕ್ಲ ಫ್ಯಾಮಿಲಿ ದಕ್ನ ಸೇರ್ಸದಾರ ಅತನ ಬೇಲೆದ ಉಲ್ಲೆರ ಎಂಚಿನ?
ಉಲ್ಲೆರ್. ಎಂಕಲ್ನ ಅತ್ತಂದೆ ಎಂಕಲ ಕೆಲಸದಾಗನ ಶ್ರಮಲ ಜಾಸ್ತಿ ಉಂಡು. ಎಂಕಲ್ನ ರಡ್ಡ್ ಜನ ಅತ್ತಂದೆ ಎನ್ನ ಅಣ್ಣನ ಮಿಸ್ಸಸ್ ಉಲ್ಲೆರ್. ಬುಕ್ಕ ಕಾಯಂ ಕೂಲಿ ಕಾರ್ಮಿಕರು ರಡ್ಡ್ ಜನ ಉಲ್ಲೆರ್. ಬುಕ್ಕ ವಾರಡು 4 ದಿನ ಆಜಿ ಜನ ಬಿದ ಹಿಡ್ದು ಬರ್ಪೇರು.
ನಿಕ್ಲು ಏರ್ ಮತ ಉಲ್ಲರ್ ಇಲ್ಲಡ್?
ಎಂಕಲ್ ಇಲ್ಲಲ್ಲ ಅಪ್ಪ ಅಮ್ಮ ಇತ್ತೆ. ಅಪ್ಪ ಬರ್ಪೇದೆ ಇತ್ತೆ, ಒಂಚೂರು ಪ್ರಾಯ ಬರ್ಪುಜೇರು. ಇಜ್ಜಿನ ಅಪ್ಪಲ ಬರೊಂದು ಇತ್ತೆರ್ ಕರಿಸತಿ ಮುಟ್ಟ. ಅಮ್ಮ ಉಲ್ಲೆರ್. ಅಮ್ಮಲ ಇಲ್ಲ ಉಲ್ಲೆರ್. ಬುಕ್ಕ ಎಂಕಲ್ನ ಮೂಜಿ ಜನ ಇಪ್ಪುನ ಏನು ಅಣ್ಣೆ ಅತ್ತಿಗೆ.
ಈಗ ಮಸ್ತ್ ಜನ ಇರ್ದ ಎಂಕ್ ಆ ಒಂಜಿ ಪಾಯಿಂಟ್ ಎಂಕ್ ಮಸ್ತ್ ಇಷ್ಟ. ನಿಕ್ ಕಾಲೇಜ್ ಬುಡ್ದು ಕೃಷಿಯೇ ಬೋರ್ಡ್ ಪಂದ್ ಬತ್ತರ್ ಪಂದ್ ಮಸ್ತ್ ಜನ ಉಲ್ಲೆರ್ ಇತ್ತೆ. ಕಾಲೇಜ್ ಆದ್ ಬೊಕ್ಕ ಅಕ್ಲು ನಮ್ಮ ಈ ನಮ್ಮ ಸ್ಟೇಟ್ ಉಪ್ಪುಜೆರ್, ಅಕ್ಲು ಪೂರ ಫಾರಿನ್ ಪೂರ ಪೋಪೆರ್. ಕೃಷಿ ಪಂಡ ದಾದ ಪಂದೆ ಗೊತ್ತುಪುಜಿ, ಗಂಧ ಗಾಡಿ ಪೂರ ಗೊತ್ತುಪುಜಿ. ಅಂಚಿನಕ್ಲೆಗ್ ಈ ದಾದ ಪನೊಲಿ ಪಂಡದು?
ಇಲ್ಲಲ್ಲ ಮತ್ತೆ ಕೃಷಿ ಜಾಗ ಜಮೀನು ಮಾತ ಬೋಡಾಯಿನ ಇತ್ತನ ಭೂಮಿ ಇತ್ತಂಡ ಹಾಗೆ ಕೃಷಿ ಬೆಸ್ಟ್. ಏರ್ನೆಲ್ಲ ಕಿರಿಕಿರಿ ಪೂಜಿ. ಕತ್ತಲೆಗ್ ಬುಲ್ಪು ಲಕ್ಕದ ಒಂಜಿ ಲಕ್ಕದ ಕತ್ತಲೆ ಮುಟ್ಟ ಒಂಜಿ ಎಣ್ಮ ಗಂಟೆ ಕೃಷಿ ಬೆಂದದು ಇಲ್ಲಲ್ಲ ಆರಾಮಡು ಕುಲ್ಲೋಲಿ. ಬುಕ್ಕ ಜಾಬ್ಲೆ ಮತ್ತ ಪೋಣದನ ಅಗ್ಲು ಪನ್ಲೆಕ್ಕ ನಮಕ್ ಏನೋಡು ಆಪುಂಡು. ಇಲ್ಲಲ್ಲ ಕಾರ್ಯಕ್ರಮ ಇತ್ತಿನ ರಜೆ ಪಂಡದು ಒಂಜಿ ದಿನ 2 ದಿನ ರಜೆ ಕೊರ್ಪೇರು. ಕುಡನ ಮಾಡಿ ಬಲಿಪೊಡು. ನಂಗೆ ಅಪಗ ಫ್ಯಾಮಿಲಿ ಏರು ದಾನ ಇಂಚಿನ ವಿಷಯ ಗೊತ್ತಿಪ್ಪುಜಿ. ಕೃಷಿ ಇಟ್ಟ ನಂಚಾತೆ ನಮಕ್ ಇಲ್ಲ ಐತನ ಬೇಲೆ ಮಲ್ತು ರಜೆ ಎಂದಿಪ್ಪುಂಡು. ಪಾರ್ಟ್ ಟೈಮ್ ತಿರ್ಗೋಲಿ. ಕೆಲಸದಾಗಲ ಪಂಡದ ಇಂಚ ಇಂಚ ಮಲ್ಪಲೆ ಪಂಡದ ಮೂಲ ನಂಗೆ ಒಲ್ಲ ಪೋದು ಬರೋಲಿ. ಅಂಚಾಗಲು ತೂವಣು ಬೇರೆ ಎಂಕಲ ಪೋಂಡಾಲ ಪಂಡದ ಪೋಂಡ.
ಬೊಕ್ಕೊಂಜಿ ಎಂಕೊಂಜಿ ವಿಷಯ ಗೊತ್ತಾಂಡ್, ಮದ್ಮೆ ಆಯೆರೆ ಪೊಣ್ಣು ಕೊರ್ಪುಜೆರ್ ಪಂದ್. ದಾಯೆಗ್ ಹೆಚ್ಚಿಗೆ ಹೆಚ್ಚಿಗೆ ಒಂಜಿ ಬರೊಂದುಂಡು, ಮಸ್ತ್ ಕಂಪ್ಲೇಂಟ್ಸ್ ಉಪ್ಪುಂಡು. ದಾಯೆ ಪಂಡ ಒಂಜಿ ಕೃಷಿಕರಿಗ್ ರೈತರಿಗ್ ಪೊಣ್ಣು ಕೊರ್ಪುಜೆರ್, ದಾಯೆ ಪಂಡ ಒಂಜಿ ಕೃಷಿಕೆ ಆಡ ಕಾಸು ಉಪ್ಪುಜಿ ಪಂಡದು. ಬಟ್ ಈರ್ ದಾದ ಪನ್ಪರ್, ಇರೆಗ್ ವಾ ರೀತಿ ಸಮಸ್ಯೆ ಒಂದುಂಡು ಈ ಒಂಜಿ ಕೃಷಿಕ ಏನಿರ್ದತ್ರ?
ಎಂಕ್ಲೆ ಪಂಡ ಇತ್ತೆ ಎಂಕಲ್ನೆಲ್ಲ ಹೈನುಗಾರಿಕೆ ಮಲ್ತೊಂದುಲ್ಲ, ತರಕಾರಿದ ಕೃಷಿ, ತೋಟ, ಬಾರೆದ ಕೃಷಿ ಪೂರಾ ಮಲ್ತೊಂದು ಇಪ್ಪುನಗ ಮೂಲು ಕೇಣ್ಣಗ ಉಂಡು ಅಲ್ಲ ಕೃಷಿ ಜಾಸ್ತಿ ಉಂಡು. ಎಂಕಲ್ನ ಪೊಣ್ಣಗ ಬೆನರ ಕಷ್ಟ ಆಪುಂಡು ಆ ಉದ್ದೇಶ ಹೆಚ್ಚಿನಾಗಲಿ ಆತಿ.
ಈರೆಗ್ ದಾದ ಅನ್ಪರ್ ಈರ್ ಇತ್ತೆ ಈರ್ ಪೊಣ್ಣು ಕೊರ್ಲೆಂದ್ ಪನ್ಪರ್, ಯಾನ್ ಬೆನ್ಪೋಜಿ ಪಂದ್ ಪನ್ಪರ್, ಇಂಚಿನ ನಮ್ಮ ಸುದ್ದಿ ಮಾಧ್ಯಮದ ಥ್ರೂ ದಾದ ಪಂಡ್ರೆ ಇಷ್ಟ ಪಡುವ ಈರ್?
ಎಂಕ್ಲೆಗ್ ತೊಂದರೆ ಜಿ ಪಂಡ ಈ ಬೇಲೆ ತೆರೀಜಿಲ್ಲ ಬೊಡ್ಚಿ ಅಂತ ಇಲ್ಲ ಅಲ್ಲ ಕುಲ್ಲುಡುದು. ಎಂಕಲ್ನ ಒಟ್ಟು ಬೋಣಗ ತೋಟಡೆ ಬರಡು ಕೃಷಿತ ಬಗ್ಗೆ. ಇತ್ತೆ ಎನ್ನ ಅತ್ತಿಗೆಲ್ಲ ತಾಲೂಕು ಆಫೀಸ್ ಬೇಲೆ ಹಿಡಿತೇರಿ. ಎಂಕ್ಲ ಸ್ಟಾರ್ಟಿಂಗ್ ಪಂಡ ಇಲ್ಲಲ್ಲ ಕುಲ್ಲುಡಿ ಬೇರೆ ಬೇರೆ ತಿರಿಜಿಲ್ಲ ಬುಡ್ಚಿ ಗಡಿ ಬಿಡಿಜ್ಜಿ ಇತ್ತೆ ಆರು ಮಲ್ತೊಂದುಲ್ಲೆರ್ ಅಡಿಗೆದ ಕೆಲಸ. ಮತ್ತೆ ಎಂಕ್ಲ ಒಟ್ಟುಗು ಸೇರ್ದು ಎಂಕಲ್ ಒಟ್ಟುಗು ಮಾತ ಬರ್ಪೇರು. ಬಜ್ಜಿ ಬೇಜಾರ ತರಕಾರಿದ ಕೃಷಿಕ್ ಅಂಚ ಮಾತ ಬರೊಂದಿಪ್ಪೆರ್ ಆರ್ಲ.
ಕುಡೊಂಜಿ ಯಾರ ಮೆಗ್ಗೆ ಅಣ್ಣೆ ಉಳ್ಳಿರ ಧರಣಪ್ಪ ಪಂಡ್ದು ಅರಡ ಪಾತೆರ್ಗ ಬಲೆ ಇಂಚ ಬಲೆ.
ಈರಡ ಯಾನಕ್ಕೆ ಏನೋಡ ಇತ್ತೆ ಕೃಷಿ ಪಂಡ ಅವು ಕಂಡ ಆದುಪ್ಪಡು ಅತನ ತೋಟ ಆದುಪ್ಪಡು ಓಲಾದುಪ್ಪಡು ಹೆಚ್ಚಿಗೆ ನಮ್ಮ ಈ ಕೃಷಿ ಭೂಮಿಡ್ ಕೆಲವು ಕಾಡು ಪ್ರಾಣಿಗಳನ್ನ ಸಮಸ್ಯೆ ಉಪ್ಪುಂಡು. ಮುಲ್ಪ ಆ ಸಮಸ್ಯೆ ಉಂಡ ಏತು ಪೂರ ಪ್ರಾಣಿಗಳಿಡ ಬರ್ಪಾಂಡು?
ನಮಸ್ತೆ. ಒಂದು ಕಾಡು ಪ್ರಾಣಿ ಭಯಂಕರ ಉಪದ್ರ ಕೊರೊಂದುಂಡು. ಅಂಚ ಎಂಕಲ ರಾತ್ರಿ ಮಾತ ತೋಟಗು ಜಟ್ಟಿ ಚೇಂಜ್ ಮಲ್ಪರ ಐಕ್ ನೆಕ್ ಪೋಂದಿಪ್ಪ. ಇತ್ತೆ ರಾತ್ರಿ ಪೂರ ನೆಕ್ ಪಂಜಿಲು ಬರ್ಪ, ಬೊಕ್ಕ ಮುಳ್ಳು ಒಂಜಿ ಬರ್ಪುಂಡು, ಕಡಮ ಬರ್ಪುಂಡು. ಅಂಚ ಮಾತ ಸಮಸ್ಯೆ ಉಂಡು. ಮತ್ತೆ ಇತ್ತಿಂದನ ಈ ಬುಡಾನ ಪೂರ ಉಂದು ಮಲ್ತ ಅಗತ್ಯ ಮಲ್ತ ಪಾಡುಂಡು, ದೈನ್ ಪೂರ ನೂಕುದ ಪಾಡುಂಡು, ಮಾತ ಐನ್ ಪೊರಿತ ಪಾಡುಂಡು, ಮಾತ ಸಮಸ್ಯೆ ಉಂಡು. ಐಕ್ ಬೋಡಾದ್ ಎಂಕಲ್ನ ಒಂಜಿ ಡಿಸಿ ಒಂಜಿ ಪನ್ಪುನ ಎಂಕಲ ಮನವರಿಕೆ, ಕೃಷಿಕೆರೆಗೆ ಎಂಕಿನತ್ ಮಾತೆರೆಗ್ಲ ಕೃಷಿಕೆರೆಗ್ ಏರೆಗ್ ಬೋಡು ಬೆಡಿ ಅಗ್ಲೆ ಮಾತೆರೆ ಕೊರೊಡು ರಕ್ಷಣೆಗೆ. ಪಂಡ ಪ್ರಾಣಿ ಕೆರ್ರತ್ ಪಂಡ ತೋಟಡೆ ಪೋನಾಗ ದಾಯ್ತಲ್ಲ ಬತ್ತೆ ಅಟ್ರಾಕ್ಟ್ ಮಲ್ತುಂಡ ದಾಯ್ತ ಏರುಲ್ಲೆರ್. ಐಕ್ ಬೋಡಾದ್ ಎಂಕಲ ಒಂಜಿ ಡಿಸಿ ಒಂಜಿ ಪನ್ಪುನ ಎಂಕಲ ಬೆಡಿ ಕೊರೊಡು ಮಾತೆರೆಗ್ಲ. ಲೈಸೆನ್ಸ್ ಕೇನೆ ಏರ್ ಕೃಷಿಕೆರ್ ಉಲ್ಲೆರ್ ಅಗ್ಲು ಪಂಡ ರಾತ್ರಿ ಒರಿ ಏರಿ ಪೋಪುನ ರಡ್ಡ್ ಜನ ಪೋಪುಜೆರ್. ರಾತ್ರಿ ಜಟ್ಟ ಚೇಂಜ್ ಮಲ್ಪರ ಪೋಪೆರ್, ಪಂಪ್ ಸ್ವಿಚ್ ಪಾಡ್ರೆ ಪೋಪೆರ್. ಐಕ್ ಮಾತ ಒಂಜಿ ಮನವರಿಕೆ ಪನ್ಪುನ ಎಂಕಲ. ಅಂಚ ಒಂಜಿ ಮಾತೆರೆ ಕೊರೊಡು ಬೆಡಿ ಅಂಚ.
ಇದಕ್ಕಲು ಅಣ್ಣಮ ಇದಕ್ಕಲು ಸೇರ್ದು ಈ ಕೃಷಿ ಮಂತೊಂದುಲ್ಲರತ್ತ ಈರೆಗ್ ಏತ್ ತೃಪ್ತಿ ಉಂಡು ಪಂಡದು?
ಒಂಜಿ 100% ತೃಪ್ತಿ ಉಂಡು.
ಓಕೆ, ಫುಲ್ ಖುಷಿ ಟುಲ್ಲರ್ ದಾಯೆ ಪ್ರತಿ ವರ್ಷ ಪೂರ್ತಿ ಬಿಸಿ ಉಪ್ಪುರತ್ತ?
ಬಿಸಿ ಇಪ್ಪ, ವರ್ಷ ಪ್ರತಿ ಬಿಸಿ ಇಪ್ಪ. ಅಂಚ ಪೂರ ಇಲ್ಲಲ್ದ ಬಲ್ಪುಗು 5:30 ಗಂಟೆ ಲಕ್ಕದು ಹೈನುಗಾರಿಕೆದ ಮಲ್ತದು, ಐನು ಡೈರಿಗೆ ಪೇರು ಕೊರ್ದು ಬತ್ತದು. ಮಧ್ಯಾಹ್ನ ಏತ್ ಜನ ಬೇಲೆ ಗುಂಡು ಮಂಡದ ಒಂದು ಒಂದು ಒಣಸದ ಪೂರ ರೆಡಿ ಮಲ್ತದು. ಒಂದು 9:30 10 ಗಂಟೆಗೆ ಎಂಕಲ ಒಂಜಿ ಅಲ್ಪ ದಿನ ರೆಡಿ ಮಲ್ತ್ ಇರ್ದು ಪಂಡ ಬೇಲೆದಾಗ್ಲಿ ಇತ್ತಿನ ಮೆಗ್ಗಿ ಪೂರ ದುಂಬು ಬರ್ಪೇರು. ಬತ್ತೇರು ನಾನ್ಲ ಎಂಕಲ ಐಕ್ ಬುಕ್ಕ ರಡ್ಡ್ ಜನ ಬತ್ತ ಐಕ್ ಬತ್ತು ಸೇರುಂದು ಏನು ಏನ ಮಿಸಸ್ ಮಾತ ಶಾಲೆಗೆ ಬಾಲೆನ ಕಡಪುರ್ರುಂಡು. ಅಂಚ ಕಡಪುರ್ದು ಅಲಕ್ಕಿ ಶಿಶು ಮಂದಿರ ಕಡಪುರ್ನ ಶಾಲೆಗೆ ಆಡೆ ಕಡಪುರ್ದು ಮಲ್ಪ ಐನ ಇಂಚಿನ ಅಲ್ಪ ನಮ್ಮ ಬೇಲೆ ಉಂಡು ದಿನಕ್ತ ಐನ ಮಲ್ತದು ಪಿರಗ ಕೃಷಿ ತನಕ್ಕೆ ಬರ್ಪ. ಅಂಚ.
ಈಗ ಜೋಕ್ಲೆಗ್ಲ ನೆತ್ತ ಬಗ್ಗೆ ಇಂಟ್ರೆಸ್ಟ್ ಉಂಡು ಅಕ್ಲು ಪೂರ ಪೂರ ಜಾಗ ಪೂರ ಬರ್ಪೇರಾ?
ಬರ್ಪೇರ್. ಎಂಕಲ ಬತ್ತಿನ ಗಾಡಿ ಇತ್ತಿನ ಗಾಡಿ ಬರ್ಪುನ ಎಂಕಲ ಇಡೀ ಸೈಟ್ ಆರ್ ಸೈಟ್ಗಳ ಈ ಸೈಟ್ಲ ಪೂರ ಎಂಕಲ ಗಾಡಿ ಬರ್ಪುನ. ಇಂತ ಐಟ್ ಎಂಚಿನ ಕತ್ತಿಯ ನೀರು ಟರ್ಪಲ್ ಎಂಚಿನ ಮೆಟೀರಿಯಲ್ ಬೋಡು ಐನ ಪೂರ ಬಡ ಪಾಡೊಂದು ನಿಜ ದೂರ ಪೋ 10 ವರ ದೂರ ಉಂಟು. ಅಂಚ ಇಡೀ ಬತ್ತು ಗಾಡಿ ದೀರ್ದು ಪೂರ ಉಂಟು. ಅಲ್ಪ ಗಾಡಿ ಉಂಟು, ಐಟ್ ಪೂರ ಮೆಟೀರಿಯಲ್ ಉಂಟು. ಬತ್ತು ಸ್ಕೇಲ್ ಇತ್ತಿನ ಸಾಮಗ್ರಿ ಪೂರ ಗಾಡಿ ಇಪ್ಪುಂಡು ಅಂಚ.
ಉಂದು ಬುಕ ಏತ್ ಸೂಕ್ಷ್ಮ ಈ ಒಂಜಿ ಕೃಷಿ ಪನ್ಪುನ ಮುಳ್ಳು ಸೌತೆ ಕೃಷಿ ಪಂಡ ಏತ್ ಸೂಕ್ಷ್ಮ, ಏತ್ ಜಾಗೃತಿ ಆದುಪ್ಪೊಡು?
ಬಾರಿ ಜಾಗ್ರತೆ ಪಂಡ ಮಲ್ಲದಲ್ಲ ಒಂದು ಇಜ್ಜಿ. ಐನ ಕೊಯ್ಪುನ ಪೂರ ಬಾರಿ ಬೇಲೆದಾಗ್ಲು ಬತ್ತೆರ್ ಈಗ ಸತ್ತ ಬೇಲೆ ಎತ್ತಿನ ಅವು ಕೊಯ್ಯರಾಗಲೆ ಅಂದಾಜು ಆಪುಜಿ. ಒಂಜೊಂಜಿ ಬುಡ್ದು ಪೋಪೆರ್ ಅವು ಪಂಡ ಕಲ್ಲರ ಬರ್ಪುಂಡು. ಅವು ಪಂಡ ಮಲ್ಲ ಎಂಕಲ ಟೆನ್ಷನ್ ಮಲ್ಪುಜಿ. ಒಂಜಿ ಅವು 10 ಜನ ಕೊಯ್ನಾಗ ಒರೇ ಉಂದು ಆಪುಂಡು, ಎವರೇಜ್ ಆಪುಂಡು. ಅಂಚ ಒರಿ ಇಲ್ಲದಲ್ಲ ಐಟ್ ಉಂದು ಆಪುಜಿ, ವೇಸ್ಟ್ ಆಪುಜಿ. ಇಂದಕ್ಕೆ ಒಂಜಿ 70 ರೂಪಾಯಿ ರೇಟ್ ಇತ್ತುಂಡ ಒಂಜಿ 30 35 ರೂಪಾಯಿ ರೇಟ್ಗ್ಲ ಅವು ಪೋಪುಂಡು, ಅರ್ಧ ರೇಟ್ಗೆ ಪೋಪುಂಡು, ಅವು ಪೋಪುಂಡು.
ಓಕೆ, ಅಂಚನೆ ಧರಣಪ್ಪನ ಮಿಸಸ್ ಲವ್ಲಿ ರಾಣ ಪಾತೆರ್ಗ ಆರ್ಲ ಮೂಲು ಮಸ್ತ್ ಎಕಡೆ ಬೇಲೆ ಮಂತೊಂದಿತ್ತೇರು, ಪೂರ ಕೊಯ್ಪುನ ಪೂರ ಬೇಲೆ ಬಾರಿ ಫಾಸ್ಟ್ ಮಂತೊಂದಿತ್ತೇರು. ಸೊ ಆಡ ಪಾತೆರ್ಗ. ಸೊ ಈಗ ನೀವು ಮದ್ಮೆ ಆದ ಏತ್ ವರ್ಷ ಆಂಡ್?
6 ವರ್ಷ ಆಂಡ್.
ಓಕೆ, ಇನ್ನ ಪುದರ್?
ಸಾರಿಕಾ.
ಓಕೆ, ಈರೆ ಮದ್ಮೆ ಆದ ಫಸ್ಟ್ ಬನ್ನಾಗ ಇತ್ತೆ ಪನ್ಪೇರೆ ಕಡೆ ಗಿರಿಧರ್ ಪಂಡೇರು ಪೂರ ಪೊಣ್ಣು ಕೊರ್ನಗ ಕೃಷಿ ಇತ್ತು ಮಸ್ತ್ ಬೇಲೆ ಮನ್ಪುಡು ಪನ್ಪೆರ್. ಸೊ ಈರೆಗ್ ಅಂಚಿನಲ ಭಾವನೆ ಇತ್ತುಂಡ?
ಇಜ್ಜಿ, ಯಾನ್ ಅಡ್ಜಸ್ಟ್ ಆಪೆ ಅಂದಿತ್ತೆ. ಯಾನು ಉಂಡು ಗೌರ್ಮೆಂಟ್ ಆಫೀಸ್ ಬೇಲೆಗಡ್ ಇತ್ತೆ. ಜಾಬ್ ರಡ್ಡ್ ರಡ್ಡ್ ವರ್ಷ ರಡ್ಡ್ ವರ್ಷ ಅಂದ್ ರಡ್ಡ್ ಆಫೀಸ್ ಇತ್ತೆ. ಅಕ್ಷರದಾಸೋಡ್ಲ BCM ಉಂಡ. ಬೊಕ್ಕ ಇಲ್ಲಲ್ದಕ್ಲೆನ ಒಪಿನಿಯನ್ ಅಂಚೆನೆ, ಒಂಜಾ ಕೃಷಿ ಕೊರಡೊಂದು, ಒಂಜಾ ಪರ್ಮನೆಂಟ್ ಬೇಲೆ ಬೋಡೊಂದು ಎನ್ನ ಅಪ್ಪನಕ್ಲೆನ ಒಪಿನಿಯನ್. ಅಂಚ ಫಸ್ಟ್ ಗೊರ ಒಂತೆ ಬಂಗ ಆಪುಂಡು, ಬೊಕ್ಕ ಅಡ್ಜಸ್ಟ್ ಆಪುಂಡು.
ಸೊ ಇತ್ತೆ ಈರ್ಲ ಕಾಂಡೆ ಬೇಗ ಲಕ್ಕದು ಇಂಚಿನ ಪೊರೆತ ಪೀರೆ ಆದುಪ್ಪಡು ಬೇತೆ ಬೇತೆ ಕೃಷಿ ಮನ್ಪುರಿಗೆ. ಸೊ ಮಾತ ಕೃಷಿತ ಒಟ್ಟುಗೆಲ್ಲ ಈರ್ಲ ಆ ಬೇಲೆ ಸೇರುವರ?
ಹಾ, ಸೇರುವೆ.
ಓಕೆ, ಈರೆಗ್ ಏತ್ ಖುಷಿ ಉಂಡು ನೆಟ್?
ಖುಷಿ ಉಂಡು, 100%.
ಬೊಕ್ಕೊಂಜಿ ಇತ್ತೆ ಇಲ್ಲಡ್ ಒವ್ವಾನ ತರಕಾರಿ ಮಂತನ ಪೀರೆ ಮಂತನ ಪೀರೆ ಕಜ ಪೇ ಮನ್ಪುರ ಪನ್ಪ ಪಾತೆರ ಉಪ್ಪುಂಡು, ತೌತೆ ಮಂತ ತೌತೆ ಕಜ ಪೇ ಮನ್ಪುರ ಪಂದುಪ್ಪುಂಡು. ಸೊ ನಿಕ್ಲೆ ಇಲ್ಲಡ್ ಅಂಚಿನ ಸಮಸ್ಯೆ ದಾಲ ಉಂಡ ನಿಕ್ಲೆ?
ಇಜ್ಜಿ, ಎಂಕ್ಲೆ ಒವ್ವಾಂಡಲ ಆಪುಂಡು. ಇತ್ತೆ ತರಕಾರಿ ದಿನ ಬಿಸಿ ಎಂಚಿನ ಆಂಡಲ ಒಂಜಿ ಕಚ್ಚ ಉಂಡಾಂಡ ಬೇಗ ಆಪುಂಡು. ಒಂಜಿ ಕಚ್ಚಮರ್ ಪಾರ್ದ್ ಹುಡ್ಕಂದು ಇಡೆ ಬೊಕ ಇಡೆ ಬಲ್ತೊಂದು.
ಡೈಲಿ ಅವೇ ಉಪ್ಪುಂಡ ಇಂಚಿನ ಅಂದ್?
ಇಜ್ಜಿ ಇಜ್ಜಿ ಇಜ್ಜಿ, ಉಂಡುವೆ ಅಂದ್ ಇಜ್ಜಿ, ಎಂಕುಲು ಮಲ್ತನವೇ ಕಾಯಂ. ಅಂಚ ನಾನ್ ವೆಜ್ ಲ ಉಂಡು.
ಸೊ ಜೋಕ್ಲೆಗ್ ನೆಕ್ಸ್ಟ್ ನಿಕ್ಲು ಒಂದುವೇ ಕೃಷಿತ ಬಗ್ಗೆ ಏತ್ ಇಂಪಾರ್ಟೆನ್ಸ್ ಕೊಡು ಬಂತ ಪನ್ಪರ ನಿಕ್ಲು?
ಅಕ್ಲ ಇಂಟ್ರೆಸ್ಟ್ ಬಾಯ್ ಇತ್ತೇನೆ ಉಲ್ಲೆ ಐತೆ UKG. ಯಾನ್ ಎಂಕ್ ಗ್ಲೌಸ್ ಬೋರ್ಡ್ ಪಂಡೆ ನೆಕ್ ಒಂದು ಎಂಕಲ ಬೋರ್ಡ್ ಮುಳ್ಳು ಸೌತೆ ಕೊಯ್ಯರ್ ಅಂದ್ ಪಂತೆ, ಐಕ್ ಆಯ್ಗ್ಲ ದೆತ್ತು ಬರ್ತುಂಡು.
Thank you. Okay, ನೋಡಿದ್ರಲ್ಲ ವೀಕ್ಷಕರೇ, ಇವರು ಈ ಒಂದು ಅಣ್ಣ ತಮ್ಮಂದಿರು ಸೇರ್ಕೊಂಡು ಈ ಒಂದು 4 ಎಕರೆ ಜಾಗದಲ್ಲಿ ಮುಳ್ಳು ಸೌತೆ ಮಾತ್ರ ಅಲ್ಲ, ಹೀರೆಕಾಯಿ, ಅಂದ್ರೆ ಕಾಲಾನುಕಾಲಕ್ಕೆ ತಕ್ಕಂತೆ ಅವರು ಬೇರೆ ಬೇರೆ ಕೃಷಿಯನ್ನು ಅವಲಂಬಿತವಾಗಿದ್ದಾರೆ. ಅದರಿಂದ ಅನೇಕ ಲಾಭವನ್ನು ಕೂಡ ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದು, ಒಬ್ಬ ಕೃಷಿಕನಿಗೆ ಹೆಣ್ಣು ಯಾಕೆ ಕೊಡಲ್ಲ? ಸೊ ಒಬ್ಬ ಕೃಷಿ ಭೂಮಿಗೆ ಒಬ್ಬ ಹೆಣ್ಣನ್ನ ಕೊಟ್ರೆ ಅವ್ರು ದುಡಿಲೇಬೇಕಂತ ಇಲ್ಲ, ಬದಲಾಗಿ ಅವರು ಕೂಡ ಮನೆಯಲ್ಲಿ ಆರಾಮಾಗಿ ಗಂಡ ಮಕ್ಕಳನ್ನ ನೋಡ್ಕೊಂಡು ಇರ್ಬೋದು. ಅದರ ಬದಲಾಗಿ ನೀವು ಕೃಷಿ ಭೂಮಿಯನ್ನ ಕೃಷಿಕರಿಗೆ ಆದಷ್ಟು ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತ ಕೇಳ್ತೀವಿ. ಜೊತೆಗೆ ಇಲ್ಲಿ ಧರಣಪ್ಪ ಅವರು ಹೇಳಿದ್ರು, ಈ ಕೃಷಿ ಭೂಮಿಗೆ ಅನೇಕ ಕಾಡು ಪ್ರಾಣಿಗಳ ಸಮಸ್ಯೆ ಕೂಡ ಇದೆ, ಅದಕ್ಕೋಸ್ಕರ ಕೂಡ ಈ ಜಿಲ್ಲಾಧಿಕಾರಿಗಳು ಏನಾದರೂ ಕ್ರಮವನ್ನ ಕೈಗೊಳ್ಬೇಕು ಅಂತ ನಾವು ಕೂಡ ಆಶಿಸ್ತೀವಿ. ಕ್ಯಾಮರಾ ಪರ್ಸನ್ ಪಂಚೇಶ್ ಜೊತೆ ಶ್ರೇಯಸ್ ಶೆಟ್ಟಿ, ಬಂದಾರು.